ಎಲ್ರಿಗೂ ವಂದನೆಗಳು. ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ಸಿಕ್ಕಿ ಈ ಭಾರತ ದೇಶಕ್ಕೆ ಎಪ್ಪತ್ತೊಂಬತ್ತನೆಯ ಸಂಭ್ರಮ. ಈ ದಿನ ಶ್ರೀನಿವಾಸ್ ಪೈ ಹಾಗೂ ನಿರ್ಮಲಾ ಪೈ ದಂಪತಿಗಳು ಒಳ್ಳೆಯ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರನ್ನು ಗುರುತಿಸಿದ್ದಾರೆ. ಗುರುತಿಸುವುದು ಮಾತ್ರ ಅಲ್ಲ, ವೇದಿಕೆಯಲ್ಲಿ ಕರೆದು ಗುರುಗಳ ಅವರ ಗುರುಗಳ ಸಮ್ಮುಖದಲ್ಲಿ ಗುರುಗಳನ್ನ ಹಾಗೂ ಸಾಧಕರನ್ನ ಸನ್ಮಾನಿಸಿದ್ದಾರೆ. ಮೊದಲಾಗಿ ಅವರಿಗೆ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಆದರೆ ಪ್ರಸಕ್ತ ವಿದ್ಯಮಾನದಲ್ಲಿ ಎಲ್ಲವೂ ನಾನೇ ಮಾಡಿದ್ದು ನಾನೇ ಮಾಡಿದ್ದು ಎನ್ನುವಂತಹ ಒಂದು ದೊಡ್ಡ ಅಹಂಕಾರದ ಮಾತಿದೆ. ಡಿ ವಿ ಜಿಯವರು ಒಂದು ಕಡೆ ಹೇಳ್ತಾರೆ, ಬೀಜ ಮೊಳಕೆ ಒಡೆಬಂದು ತಮಟೆಗಳಿಲ್ಲ, ಫಲವಾಗುವೊಂದು ತುತ್ತೂರಿ ದನಿ ಇಲ್ಲ, ಜಗಕ್ಕೆ ಬೆಳಕೀವ ಸೂರ್ಯ ಚಂದ್ರದೊಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ ಅಂತ. ನಾವೇ ನಾವೇ ಮಾಡೋದು ಅಂತ ಇದ್ರೆ ನಾನು ಎಂಬುದು ಅದು ಅಹಂಕಾರದ ಮಾತಾಗ್ತದೆ. ನಾಹಂ ಕರ್ತ ಹರಿಹೇ ಕರ್ತ. ಯಾವುದೇ ಆಗಿದ್ರು ಕೂಡ ಭಗವಂತ ಹಿಂದಿನಿಂದ ಇದ್ದು ಮಾಡಿಸುವವನು. ನಾನು ಸೊನ್ನೆ, ಅವನೇ ಸನ್ನೆ ಎನ್ನುವಂತಹ ಒಂದು ಮಾತು ಬೇಕು. ನಾವು ಉಸಿರಾಡೋದ ಅಲ್ವೇ ಅಲ್ಲ, ಉಸಿರೇ ನಮ್ಮನ್ನು ಆಡಿಸೋದು. ಒಮ್ಮೆ ಉಸಿರು ನಿಂತರೆ ಮತ್ತೆ ಅಲ್ಲಾಡಿಸಲಿಕ್ಕೆ ಆಗೋದಿಲ್ಲ, ಆಡಿಸ್ಲಿಕ್ಕೂ ಆಗೋದಿಲ್ಲ. ಯಾವ ಎಷ್ಟು ದೊಡ್ಡ ಡಾಕ್ಟರ್ ಬಂದರೂ ಕೂಡ ನಮ್ಮನ್ನು ಏನು ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಈ ವೇದಿಕೆಯಲ್ಲಿ ನಾನು ಎರಡು ವ್ಯಕ್ತಿಗಳನ್ನು ನಾನು ಗುರುತಿಸ್ತೇನೆ. ಹಿರಿಯರಾದಂತಹ ಅಪ್ರಾಯ, ಅವರಿಗೆ ಪ್ರಾಯ ಆಗಲಿಲ್ಲ. ಆ ಪ್ರಾಯ ಅಂದ್ರೆ ಪ್ರಾಯ ಆಗುವುದೇ ಇಲ್ಲ ಅವರಿಗೆ. ಎಷ್ಟು ಲವಲವಿಕೆಯಿಂದ ಇದ್ದಾರೆ ನೋಡಿ. ಪ್ರಾಯ ಆಗದವರಿಗೆ ಅಪ್ರಾಯ ಅಂತ ಹೇಳುದಲ್ವಾ, ಅಂತ್ಯ ಇಲ್ಲದವರಿಗೆ ಅನಂತ ಅಂತ ಹೇಳುದಲ್ವೇ. ಹಾಗೆ ಇನ್ನೊಂದು ಯಾರು ಅಂತ ಕೇಳಿದ್ರೆ, ಈ ಒಂದು ವ್ಯವಸ್ಥೆಯನ್ನು ಮಾಡಿದ ಶ್ರೀನಿವಾಸ ಪೈಯ ಸುಪುತ್ರ.
ಅವರ ಸುಪುತ್ರನ ಮುಖದಲ್ಲೊಂದು ನಗು ಬಂದಿತ್ತು, ನಿಜವಾಗ್ಲೂ ಮೆಚ್ಚುವಂಥದ್ದು. ಯಾಕಂತ ಹೇಳಿದ್ರೆ ಆ ಏಜಲ್ಲಿ ಕೂಡ ಅವರು ಇಲ್ಲಿ ಬಂದು ನಮಗೆ ಶುಭ ಹಾರೈಸಿದ್ದಾರೆ ಅಂತ ಹೇಳಿದ್ರೆ ಮೆಚ್ಚುವಂಥ ವಿಚಾರ. ನಾನು ಫಸ್ಟ್ ಆಫ್ ಆಲ್ ನಮ್ಮ association civil engineers association Karkala ಇದರ ಪೂರ್ವಾಧ್ಯಕ್ಷರು ಮಿಸ್ಟರ್ ಇಂಜಿನಿಯರ್ ಹಿತೇಶ್ ಕುಮಾರ್ ಶೆಟ್ಟಿ ಮತ್ತು ಇಂಜಿನಿಯರ್ ದಿವಾಕರ್ ಶೆಟ್ಟರು ಹಾಗೂ ನಮ್ಮ ಪದಾಧಿಕಾರಿಗಳು, ಸದಸ್ಯರು ಎಲ್ರಿಗೂ ನಮ್ಮ ಧ್ಯಾನ ಮಂದಿರದ ಪರವಾಗಿ ನಾನು ಹಾರ್ದಿಕವಾದಂಥ ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ಅದೇ ರೀತಿ ಜನಸಾಮಾನ್ಯರನ್ನು ಗುರುತಿಸುವಂಥ ಒಂದು ದೊಡ್ಡ ಗುಣ ನಮ್ಮ ಗುರುಗಳು ಶ್ರೀನಿವಾಸ ಪೈ ಅವರಲ್ಲಿದೆ. ನಾವು ನಿಜವಾಗಿ ಇಲ್ಲಿ ಬಂದು ಯಾವ ಯಾವ ಸ್ಟೇಜಲ್ಲೂ ಕೂಡ ಮಾತಾಡುವಂಥ ವ್ಯಕ್ತಿತ್ವ ನಮ್ದಲ್ಲ, ಆದರೂ ಕೂಡ ನಮ್ಮನ್ನು ಗುರುತಿಸಿ ಪ್ರತಿ ಸಲ ಯಾವುದೊಂದು ಪ್ರೋಗ್ರಾಮಲ್ಲಿ ಇವರು ಅಧ್ಯಕ್ಷರು, ನಮ್ದು ಅಧ್ಯಕ್ಷರಾಗಿ ಸಹ ನಮ್ಮದು ಜಾಸ್ತಿ ಪರಿಚಯ ಆಗಿಲ್ಲ, ಆದರೂ ಕೂಡ ಸ್ಟೇಜಲ್ಲಿ ಕೂರಿಸುವಂಥವ್ರ ದೊಡ್ಡ ಮನೋಭಾವನೆಗೆ ನಾವು ಯಾವತ್ತೂ ಅವರಿಗೆ ಆಭಾರಿಗಳಾಗಿರ್ತೇವೆ. ಈ ಒಂದು ಅವಕಾಶ ಕಲ್ಪಿಸಿದ್ದಕ್ಕೆ. ಇನ್ನೊಂದು ವಿಚಾರ ಹೇಳಲೇಬೇಕಾದಂಥ ಒಂದು ನನ್ನ ಕರ್ತವ್ಯ. ಈ ದಿನದ ಸಮಾರಂಭದಲ್ಲಿ ಎಷ್ಟು ವೇದಿಕೆಯಲ್ಲಿ ಎಷ್ಟು ಗಣ್ಯ ವ್ಯಕ್ತಿಗಳು ಕೂತು ಎಷ್ಟು ವೆಯ್ಟ್ ಇದೆಯೋ ಅದಕ್ಕಿಂತ ಜಾಸ್ತಿ ವೆಯ್ಟ್ ಇಲ್ಲಿ ಈ ಸಭಾಂಗಣದಲ್ಲಿದೆ. ಆ ಲಾಸ್ಟಲ್ಲಿ ನೀಲಿ ಬಣ್ಣದ ಒಂದು ಸ್ವಚ್ಛ ಬ್ರಿಗೇಡ್ ಕಾರ್ಕಳದ ಅವರಿಗೊಂದು ದೊಡ್ಡ ಹ್ಯಾಟ್ಸ್ ಆಫ್. ಯಾಕಂತ ಹೇಳಿದ್ರೆ ಸ್ವಾತಂತ್ರ್ಯೋತ್ಸವದ ಭಾಷಣದಲ್ಲಿ ಪ್ರತಿಯೊಬ್ಬರು ಮಾತಾಡೋದು ಏನಂತ ಹೇಳಿದ್ರೆ ಬಲಿದಾನದ ಬಗ್ಗೆ. ಮುಂಚಿನವರು ಯಾರೋ ಬಲಿದಾನ ಮಾಡಿದ್ದಾರೆ ಅಂತೇಳಿ ಪಠ್ಯಪುಸ್ತಕಗಳಿಗೆ ಬರೆದಿದ್ದಕ್ಕೆ ಪುಣ್ಯದಲ್ಲಿ ನಮ್ಗೆ ಇವತ್ತು ಗೊತ್ತಿದೆ, ಅದರ್ವೈಸ್ ನಮ್ಗೆ ಯಾರು.
ಯಾರಿಗೂ ಗೊತ್ತಿರಲಿಲ್ಲ. ಈ ಸ್ವಾತಂತ್ರ್ಯೋತ್ಸವ ಬಲಿದಾನ ಈಗ ನಡೀತಾ ಉಂಟು ತುಂಬ ಕಡೆ. ಬಹಳ ಬೇಸರ ಸಂಗತಿ ಅಂತ ಹೇಳಿದ್ರೆ, ಯಾವುದೋ ಒಬ್ಬರು ಫಿಲ್ಮ್ ಆಕ್ಟರ್ ಜೈಲಿಗೆ ಹೋದ್ರು ಅಂತೇಳಿ ಒಬ್ಬ ಅವರ ಅನುಯಾಯಿ ಒಬ್ಬ ಸೀಮೆಎಣ್ಣೆ ಸುರ್ಕೊಂಡು ಸಾಯ್ತಾನೆ. ಇಂಥ ಬಲಿದಾನಗಳು ಬಹಳ ಟ್ರಾಜಿಡಿ ಅದು. ಇಂಥ ಸ್ವಚ್ಛ ಬ್ರಿಗೇಡ್ ಕಾರ್ಕಳದವರಿಗೆ ಪರ್ಟಿಕ್ಯುಲರ್ ಆಗಿ ನಾನು ತುಂಬ ನನ್ನ ಹೃದಯಾಂತರದಿಂದ ನಿಮಗೆ ಅಭಿನಂದನೆಗಳು ಅರ್ಪಿಸ್ತಾ ಇದ್ದೇನೆ. ಸ್ವಾತಂತ್ರ್ಯೋತ್ಸವದ ಪರವಾಗಿ ದೇಶದ ಅಭಿವೃದ್ಧಿಯಲ್ಲಿ ಒಂದು ವೇಳೆ ಒಂದು ಹೆಜ್ಜೆ ಇಡಬೇಕಿದ್ರೆ ನಿಮ್ಮಂಥ ಸಂಘಟನೆಗಳು ಮುಂದೆ ಬರಬೇಕು ಸರ್. ತುಂಬ ಖುಷಿಯಾಯಿತು ನಿಮ್ಮನ್ನು ನಿಜವಾಗಿ ಇವತ್ತು ಇಲ್ಲಿ ಸನ್ಮಾನಿತ ಸನ್ಮಾನ ಮಾಡಿದ್ದು ನಿಜವಾಗಿ ಈ ಸಭೆಯ ಅರ್ಥಪೂರ್ಣ ಒಂದು ಕಾರ್ಯಕ್ರಮ ಅಂತ ನನಗೆ ಅನಿಸಿದೆ. ಅದೇ ರೀತಿ ಸನ್ಮಾನಿತಗೊಂಡಂಥ ಎಲ್ಲ ಸಾಧಕರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ಮತ್ತೊಮ್ಮೆ ವೇದಿಕೆಯಲ್ಲಿರುವಂಥ ನನ್ನ ಎಲ್ಲ ಹಿರಿಯರಿಗೆ ನಾನು ವಂದಿಸ್ತಾ, ನನಗೆ ಅವಕಾಶ ಕೊಟ್ಟದಕ್ಕೆ ಶ್ರೀನಿವಾಸ ಪೈ ದಂಬಳಿಗೆ ನಾನು ಹೃದಯಪೂರ್ವಕವಾಗಿ ಅಭಿನಂದಿಸ್ತೇನೆ. Thank you very much.
ಈ ಧ್ಯಾನ ಮಂದಿರ ಒಂಟಿಯಲ್ಲ, ನಾವು ಜಂಟಿಯಾಗಿ ಇವರ ನಡುವೆ ಕಾರ್ಯಕ್ರಮ ಹಮ್ಮಿಕೊಳ್ಳುವುದಕ್ಕೆ ಅತ್ಯಂತ ಸಂತೋಷವಾಯಿತು. ಅವಕಾಶಕ್ಕಾಗಿ
ಮಾಡಿಕೊಡ್ಬೇಕು ನೀವು ಅಂತೇಳಿ. ಅದು ಅವರಿಗೆ ಸಂಭವ ರೇಟಿನ ಪ್ರಶ್ನೆ ಅಲ್ಲ, ಈ ರೀತಿ ಆಗಬೇಕು ಅಂತೇಳಿ ಅಷ್ಟೇ. ಅವರು ನಗುಮುಖದಲ್ಲಿ ಬಂದು ನಮ್ಮ ಹತ್ರ ಮಾತನಾಡಿ ಎಲ್ಲ ಕಡೆ ನಾನು ಅಲ್ಲಿ ಧೂಳುಂಟು ಸರ್, ಅಲ್ಲಿ ಹೋಗ್ಬೇಡಿ ಅಂತ ಹೇಳಿದ್ರೆ ನಾವು ಧೂಳಲ್ಲಿ ಇರುವುದು, ಅದಕ್ಕೆ ಧೂಳೇನು ಅಂತೇಳಿ ಹೇಳ್ತಾ ಇದ್ದಂಥವರು. ಅವರ ಮನಸ್ಸು ಅಷ್ಟು ಮೃದುವಾದಂಥದ್ದು. ಹಾಗಾಗಿ ಅವರು ಅವರ ಸುಪುತ್ರ ಇಂದಿಗೆ ಒಂದು ಇಪ್ಪತ್ತ ಎಂಟು ಇಪ್ಪತ್ತೊಂಬತ್ತು ವರ್ಷ ಕಳೆದ ಕಳೆದು ಹೋದರು. ಆದರೂ ಅವರು ನಮ್ಮ ಎಲ್ಲರನ್ನೂ ಮಕ್ಕಳಂತೆ ನೋಡುವಂತ ಶ್ರೀನಿವಾಸ್ ಪೈ ಮತ್ತು ನಿರ್ಮಲಾ ಪೈ ಅವರದ್ದು ಮನಸ್ಸು. ಹಾಗಾಗಿ ಈ ಧ್ಯಾನ ಮಂದಿರ ಕಾರ್ಕಳದಲ್ಲಿ, ಕರ್ನಾಟಕದಲ್ಲಿ ಮತ್ತೆ ರಾಷ್ಟ್ರದಲ್ಲಿ ಪ್ರಜ್ವಲಿಸಲಿ ಅಂತೇಳಿ ಹೇಳುತ್ತಾ, ನನಗೆ ಸನ್ಮಾನ ಮಾಡಿದ್ದಕ್ಕೆ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಅವಕಾಶಕ್ಕಾಗಿ ವಂದಿಸುತ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ.
ಈಗ ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮವರೇ ಆದಂತಹ Shri Surendra Nayak, President Rotary Club Rock City Karkala ಇವರು ಆಗಮಿಸಿದ್ದಾರೆ. ಅವರನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ನಾವು ಆಹ್ವಾನಿಸಿ ವೇದಿಕೆಯಲ್ಲಿ ಉಪಸ್ಥಿತರಂತೆ ಕೇಳಿಕೊಳ್ತಾ ಇದ್ದೇನೆ. ಶ್ರೀ ಸುರೇಂದ್ರ ನಾಯಕ್ರವರು ಅವರೆಲ್ಲ ನಮ್ಮೆಲ್ಲ ಕಾರ್ಯಚಟುವಟಿಕೆಗಳಿಗೆ ಸಹಕಾರ ಹಸ್ತವನ್ನು ನೀಡಿದವರು, ಅತ್ಯಂತ ಆತ್ಮೀಯರು ಕೂಡ ಈ ಸಂಸ್ಥೆಗೆ. ಇಂದಿನ ಕಾರ್ಯಕ್ರಮದಲ್ಲಿ ಈ ಹೊತ್ತಿಗಾದರೂ ಬಂದು ನಾನು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಚಂದ ಕಾಣಿಸಿಕೊಳ್ಳುವ ಅನ್ನುವ ನಿಟ್ಟಿನಲ್ಲಿ ಬಂದಿದ್ದಾರೆ. ಸರ್, ನಿಮಗೆ ಅತ್ಯಂತ ಪ್ರೀತಿಪೂರ್ವಕ ಸ್ವಾಗತದೊಂದಿಗೆ ತಮ್ಮ ನುಡಿಗಾಗಿ ನಾನು ವಿನಂತಿಸುತ್ತಿದ್ದೇನೆ ಸರ್.
ಮೊದಲನೇದಾಗಿ ತಮ್ಮೆಲ್ಲರಲ್ಲೂ ಕ್ಷಮೆಯನ್ನು ಯಾಚಿಸ್ತಾ ಇದ್ದೇನೆ. ನಾನು ನನ್ನ ಸಣ್ಣ ನಾನು ಸಣ್ಣದಿರುವಾಗ ಹೋದ ಶಾಲೆ, ನನ್ನ ಹಳೆಯ ಶಾಲೆ, ಹಳೆಯ ವಿದ್ಯಾರ್ಥಿ ಆ ಶಾಲೆ ನಾನು ಜಗದೀಶ್ ಹೆಗ್ಡೆ ಮಾಸ್ಟ್ರು ಅವರು ನನಗೆ ನಿನ್ನೆ ಹೇಳಿದರು ಧ್ವಜಾರೋಹಣಕ್ಕೆ ಬರಬೇಕು ಸೂರು ಅಂತೇಳಿ. ನಾನು ಅವರ ಮಾತಿಗೆ ಎರಡು ಮಾತಾಡುವ ಮಾತಾಡಲಿಕ್ಕೆ ಆಗುವುದೇ ಇಲ್ಲ ನನ್ನಿಂದ. ಆಯ್ತು ಅಂದುಕೊಂಡು ಒಪ್ಕೊಂಡೆ. ಬೆಳಗ್ಗೆ ಒಂಬತ್ತು ಹತ್ತು ಗಂಟೆ ಒಳಗೆ ಮುಗೀತದೆ ಅಂದ್ಕೊಂಡು ಹೇಳಿದರು. ಲೇಟ್ ಈಗ ಜಸ್ಟ್ ಮುಗೀತಷ್ಟೇ. ನಮ್ಮ ಶ್ರೀನಿವಾಸ ಪೈಗಳು ನಮ್ಮ ಅವರು ನನ್ನ ಮಾರ್ಗದರ್ಶಕರು, ಅವರು ನನಗೆ ಕಾಲ್ ಮಾಡಿದರು ಈಗ, ಸೂರು ಎಲ್ಲಿದ್ದೀರಿ ಬನ್ನಿ ಅಂತೇಳಿ. ಸರ್ ಲೇಟ್ ಆಯ್ತಾ? ಇಲ್ಲ ಬನ್ನಿ ಅಂದ್ಕೊಂಡು ಹೇಳಿದರು. ಹಾಗೆ ಓಡೋಡಿ ಬಂದಿದ್ದೇನೆ. ಮಾತಾಡುವ ಮಾತಾಡಲಿಕ್ಕೆ ಗೊತ್ತಾಗ್ತಿಲ್ಲ ಅಂತ ಹೇಳಿದ್ರೆ ಸಭಾ ಕಂಪನ ಆಗ್ತಾ ಉಂಟು ನಿಮ್ಮನೆ ನೋಡಿಲ್ಲ. ಅಂದರೆ ಫಸ್ಟ್ ಆಫ್ ಆಲ್ ನನಗೆ ಬರೋ ಲೇಟ್ ಆಯ್ತು ಅಂತೇಳಿ. ಸೊ ಅಂತೂ ಎಲ್ರಿಗೂ ಸ್ವಾ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಕಾಮನೆಗಳು. ವೇದಿಕೆಯಲ್ಲಿ ನಮ್ಮ ಹಿರಿಯರು ಅಪ್ರಾಕಿಣಿಯವರಿದ್ದಾರೆ, ವಕೀಲರಿದ್ದಾರೆ. ನಮ್ಮ ನನ್ನ ಗುರುಗಳು ನನಗೆ ವಿದ್ಯೆ ಕಲಿಸಲಿಲ್ಲ, ಆದರೂ ಸಹ ನನಗೆ ಮಾರ್ಗದರ್ಶಕರು ನಮ್ಮ ಪ್ರಭು ಗೋವಿಂದ ಪ್ರಭು ಅವರಿದ್ದಾರೆ, ಹಾಗೂ ಬಿ ಪಿ ಗೌಡರು, ನಮ್ಮ ಇಂಜಿನಿಯರ್ಗಳು ಇದ್ದಾರೆ ಇಬ್ಬರು. ಅವರ ಎಲ್ಲರಲ್ಲೂ ಮಗದೊಮ್ಮೆ ಕ್ಷಮೆಯನ್ನು ಯಾಚಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.